ನುಗ್ಗಿಕಾಯಿ ತಂದ್ರ ತಿನ್ನಾಕ ಭಾರಿ ರುಚಿ ಐತಿ. ದೇವಿ ಹೆಸರು ಫಾರ್ಮ್ಗೆ ಹೋಗಿದ್ರಿ ನಾನು, ರೈತರದ್ದು ಒಂದು ಸಭೆ ಕರೆದಿದ್ರು. ಅಲ್ಲಿ ಕಂಪೌಂಡ್ನಾಗ ನುಗ್ಗಿ ಗಿಡ ಇದ್ವು. ಹೋಗ್ತಾ ಹೋಗ್ತಾ ದಾರ್ಯಾಗ ಬಲ್ತಿದ್ವು. ಇಪ್ಪತ್ತಕ್ಕೆ ಇಪ್ಪತ್ತು ಗುಣಿ ಸಕ್ಸಸ್ ಆದ್ವು. ಇಪ್ಪತ್ತಕ್ಕೆ ಇಪ್ಪತ್ತು ಗಿಡನು ಫಲ ಬಿಡಕತ್ತು. ಸಿಕ್ಕಾಪಟ್ಟೆ ಸಾಕಷ್ಟು ಫಲ, ಇಡೀ ಸುತ್ತಲೇ ಜನ ಬಂದ್ ಹರ್ಕೊಂಡ್ ಹೋಗಿದ್ರು. ಸಾಕಷ್ಟು ಫಲ ಬಿಡ್ತು. ನಾ ಅಂದೆ ಇದು ಇಷ್ಟು ಫಲ ಬಿಡ್ತೈತಿ, ನಾ ಏನ್ ಹಾಕಿಲ್ಲ, ಬರೀ ನೀರ್ ಹಾಕಿ ಜೋಪಾನ ಮಾಡೇನಿ, ಮತ್ ಪೂರ್ತಿ ಹೊಲ ತುಂಬಾ ಹಚ್ಬಿಟ್ರೆ ಹೆಂಗ ಅಂತ ವಿಚಾರ ಮಾಡ್ತ ಮೂರ್ ಸಾವಿರ ಗಿಡ ಹಚ್ಚಿದ್ದೆ. ಸರಿಯಾಗಿ ಈಗ ಪೀಕ್ ಬೆಳಿ ಚಾಲು ಆಗೈತ್ರಿ. ಈಗ ಎಂಬತ್ ಕೆಜಿ ಒಂದೇ ಟ್ರಿಪ್ ಮಾಲ್ ಬಂತು. ಒಂದನೇ ಟ್ರಿಪ್ ಮಾಲ್ ಬಂದಾಗ ಇಪ್ಪತ್ತೆರಡು ನೂರು ಇಪ್ಪತ್ತೆರಡು ನೂರು ರೂಪಾಯಿ ರೇಟ್ ಸಿಕ್ತು. ಯಾವಾಗ ನನ್ನ ನುಗ್ಗಿ ಗಿಡಕ್ಕೆ ಹೂ ಚಾಲು ಇದ್ವು ಅವಾಗ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಇತ್ತು. ನಾನು ಹಾವೇರಿ ಶೇರ್ ಘಟಕ ರೈತ ಸಂಘ ಅಧ್ಯಕ್ಷ ಸುರೇಶ್ ಚಲವಾದಿ ಮಾತಾಡೋದು. ಇವತ್ತು ಏನು ಇದು ನುಗ್ಗಿ ಹಚ್ಬೇಕಂದ್ರೆ ಹೆಂಗೆ ನನಗೆ ತಲೆಯಾಗ ಬಂತಂದ್ರ, ಒಂದ್ ಸರ್ತಿ ದೇವಿ ಹೆಸರು ಫಾರ್ಮ್ಗೆ ಹೋಗಿದ್ರಿ ನಾನು, ರೈತರದ್ದು ಒಂದು ಸಭೆ ಕರೆದಿದ್ರು. ಆ ಸಭೆದಾಗ ಹೋದಾಗ ಅಲ್ಲಿ ಕಂಪೌಂಡ್ನಾಗ ನುಗ್ಗಿ ಗಿಡ ಇದ್ವು. ಸರಿಯಾಗಿ ಬರೋಬ್ಬರಿ ಕಾಯಿ ಬಿಟ್ಟಿತ್ರಿ ಅದು. ಅದು ನೋಡಿ ಭಾರಿ ಖುಷಿ ಅನ್ನಿಸ್ತು, ಇಷ್ಟ ಅನ್ಸ್ತು. ನಾನು ಒಂದ್ ಸ್ವಲ್ಪ ಹಚ್ಕೋಬೇಕು ಅಂತೇಳಿ ಹೋಗ್ತಾ ಹೋಗ್ತಾ ದಾರ್ಯಾಗ ಬಲ್ತಿದ್ವು ನುಗ್ಗಿಕಾಯಿ. ನಾಲ್ಕು ನುಗ್ಗಿಕಾಯಿ ಬಿದ್ದಿದ್ವು. ಆ ನಾಲ್ಕು ಕಾಯಿ ತಗೊಂಡು ಮನಿಗ್ ಬಂದೆ. ಕಾರ್ಯಕ್ರಮ ಮುಗಿಸಿ ಹೊಲಕ್ ಬಂದು ಬೀಜ ಸುಲಿದು ಪಾಕೆಟ್ ಮಾಡಿ ಅದಕ್ಕೆ ಬೀಜ ಗುಣಿಗೆ ಒಂದ್ ಇಪ್ಪತ್ತು ಗುಣಿ ಹಚ್ಚಿದ್ದೆ. ಇಪ್ಪತ್ತಕ್ಕೆ ಇಪ್ಪತ್ತು ಗುಣಿ ಸಕ್ಸಸ್ ಆದ್ವು. ಇಪ್ಪತ್ತಕ್ಕೆ ಇಪ್ಪತ್ತು ಗಿಡನು ಫಲ ಬಿಡಕತ್ತು. ಸಿಕ್ಕಾಪಟ್ಟೆ ಸಾಕಷ್ಟು ಫಲ, ಇಡೀ ಸುತ್ತಲೇ ಜನ ಬಂದ್ ಹರ್ಕೊಂಡ್ ಹೋಗಿದ್ರು. ಸಾಕಷ್ಟು ಫಲ ಬಿಡ್ತು. ನಾ ಅಂದೆ ಇದು ಇಷ್ಟು ಫಲ ಬಿಡ್ತೈತಿ, ನಾ ಏನ್ ಹಾಕಿಲ್ಲ, ಬರೀ ನೀರ್ ಹಾಕಿ ಜೋಪಾನ ಮಾಡೇನಿ, ಮತ್ ಪೂರ್ತಿ ಹೊಲ ತುಂಬಾ ಹಚ್ಬಿಟ್ರೆ ಹೆಂಗ ಅಂತ ವಿಚಾರ ಮಾಡ್ತ ವಿಚಾರ ಮಾಡಿ ಮನ್ಯಾಗ ಹಿರಿಯರಿಗೆ ಹೇಳಿಂದೆ, ಹಿರಿಯರು ಇಲ್ಲ, ಅದು ಪದ್ಧತಿ ಇಲ್ಲ, ನುಗ್ಗಿ ಹೊಲದಾಗ ಹಚ್ಚಬಾರ್ದು ಅಂತ ಹೇಳಿದ್ರು. ಮತ್ ಹಿರಿಯರಿಗೆ ಒಂದು ಉತ್ತರ ಕೊಟ್ಟೆ ನಾನು, ನುಗ್ಗಿಕಾಯಿ ತಂದ್ರ ತಿನ್ನಾಕ ಭಾರಿ ರುಚಿ ಐತಿ, ಲಗ್ನದಾಗ ನುಗ್ಗಿಕಾಯಿ ಸಾರು ಮಾಡಿದ್ರ ಒಂದ್ ಇಪ್ಪತ್ ಮಂದಿ ಹೆಚ್ಚಿಗಿನ ಬರ್ತಾರ, ಈ ನುಗ್ಗಿಕಾಯಿ ಸಾರು ಐತಿ ಅಂತೇಳಿ. ಮತ್ತೆ ತಿನ್ನಾಕ ರುಚಿ ಐತಂದ್ರೆ ಬೆಳ್ಯಾಕ ರುಚಿ ಯಾಕಿಲ್ಲ? ಅದು ಹಳೆ ಬೀಜ ಹಳೆ ಜನ ಹೋದು, ಈಗೆಲ್ಲ ಹೈಬ್ರಿಡ್ ವೆರೈಟಿ. ಈಗ ನುಗ್ಗಿನ ಹಚ್ತೇನೆ ಅಂತೇಳಿ ಹಠಕ್ ಬಿದ್ದು ನುಗ್ಗಿ ಹಚ್ಚಿದ್ದೆ. ಸರಿಯಾಗಿ ಕುಂತಾವು. ಮೂರ್ ಸಾವಿರ ಗಿಡ ಹಚ್ಚಿದ್ದೆ. ಅದ್ರಾಗ ಎರಡು ನೂರು ಗಿಡ ಸ್ಟಾರ್ಟಿಂಗ್ನ್ಯಾಗ ಚಿಗರಿ ಲಾಸ್ ಮಾಡಿದ್ವು. ಆ ಲಾಸ್ ಆಗಿದ್ದಕ್ಕೆ ನಾ ಏನ್ ಮಾಡಿದ್ರೆ, ಚಿಗರಿ ಕಾಟ ನೋಡಿ ತಂತಿ ಬೇಲಿ ಮಾಡ್ಕೊಂಡು ಸುತ್ತೋರ್ಲೆ ಜಾಲಿ ನಾಲ್ಕು ಎಕರೆಗೆ ಜಾಲರಿ ಹೊಡ್ಸೇನಿ. ಈ ಯಾವ ಚಿಗರಿ ಬರಂಗಿಲ್ಲ, ಯಾವ ಹುಳ ಉಪ್ಪಡಿ ಇಲ್ಲಿ ಬರಂಗಿಲ್ಲ. ಸರಿಯಾಗಿ ಈಗ ಪೀಕ್ ಬೆಳಿ ಚಾಲು ಆಗೈತ್ರಿ. ಈಗ ಎಂಬತ್ ಕೆಜಿ ಒಂದನೇ ಟ್ರಿಪ್ ಮಾಲ್ ಬಂತು. ಒಂದನೇ ಟ್ರಿಪ್ ಮಾಲ್ ಬಂದಾಗ ಇಪ್ಪತ್ತೆರಡು ನೂರು ಇಪ್ಪತ್ತೆರಡು ನೂರು ರೂಪಾಯಿ ರೇಟ್ ಸಿಕ್ತು. ಯಾವಾಗ ನನ್ನ ನುಗ್ಗಿ ಗಿಡಕ್ಕೆ ಹೂ ಚಾಲು ಇದ್ವು ಅವಾಗ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಇತ್ತು. ಈಗ ರೇಟ್ ಡೌನ್ ಆಗೈತಿ. ಈಗ ಮುಂದೆ ಮುಂದೆ ಬರ್ತಾ ಮಾಲ್ ಇನ್ನೂ ಹೆಚ್ಚಿಗೆ ಆಕತಿ, ಸಿಕ್ಕಾಪಟ್ಟೆ ಮಾಲ್ ಆಕತಿ. ದಿನಾಲೇ ಒಂದ್ ಕಮ್ಮಿ ಅಂದ್ರೂ ಒಂದ್ ನಾಲ್ಕೈದು ಕ್ವಿಂಟಲ್ ಅಷ್ಟು ಬರ್ಬೋದು ನಾಲ್ಕು ಎಕರೆಕ. ಸರಿಯಾಗಿ ನೀರು ಇದು ಮೇಂಟೆನೆನ್ಸ್ ಸರಿಯಾಗಿ ನಡೆದತಿ. ಈಗ ಮುಂದ ಇದ್ರಾಗ ಮಿಶ್ರಿತ ಬೆಳೆ ಬೆಳೆ ಅಂತೇಳಿ ನಾನು ಅಲಸಂದಿ ಹಾಕಿದ್ದೆ. ಒಂದು ಎಪ್ಪತ್ತು ಸಾವಿರ ರೂಪಾಯಿ ಅಲಸಂದಿ ತಕ್ಕಂದನಿ. ಆ ನಂತರ ಈಗ ಚಾರ್ ಚೂರು ಅತ್ತಾಗಿತ್ತಾಗ ಮುಳುಗಾಯಿ ಗಿಡ ಹಚ್ಚಿದ್ದೆ. ಅವು ಡೈಲಿ ಮೂರು ನಾಲ್ಕು ಮೂರು ನಾಲ್ಕು ಬುಟ್ಟಿ ಬರ್ತಾವು. ನಮ್ಮ ಆಳಿನ ಖರ್ಚು ತಗೊಂಡ್ ಹೋಗ್ತಾವು, ಆಳಿನ ಖರ್ಚು ನಡೀತೈತಿ. ಈ ನುಗ್ಗಿ ಹಚ್ಚೋದ್ರಿಂದ ಇನ್ನೊಂದು ಏನೈತಂದ್ರೆ, ಇದ್ರ ತಪ್ಪಲ ಏನು ಉದುರ್ತತಿ, ನಮ್ಮ ಹೊಲದಾಗ ಬೀಳ್ತತಿ, ನಮ್ಮ ಹೊಲ ಕಸು ಆಕತಿ. ಯಾಕಂದ್ರೆ D A P, potash, urea fertiliser ಹಾಕಿ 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 ನಾವು ಭೂಮಿ ಎಲ್ಲ ಬಂಜರ್ ಮಾಡಿಬಿಟ್ಟವಿ. ಇದು ತಪ್ಪಲ ಬೀಳೋದ್ರಿಂದ ನನ್ನ ಹೊಲ ಕಸು ಆಕತಿ. ಮೂರು ವರ್ಷಕ್ಕೆ ಇದು ತಕ್ಕಂದ್ಬಿಟ್ರ ತಕ್ಕಂದಿಂದ ಬ್ಯಾರೆ ಪೀಕ್ ನೀವು ಏನಾರ ಹಾಕ್ರಿ, ಬ್ಯಾರೆ ಪೀಕ್ ನೀವು ಏನಾರ ಹಾಕ್ರಿ, ಸಾಕಷ್ಟು ಬೆಳಿತತಿ ಈ ಹೊಲ. ಈ ಹೊಲನು ಕಸು ಆಕತಿ, ನುಗ್ಗಿಗೆ ರೇಟು ಸಿಗ್ತತಿ. ಮತ್ ಇನ್ನೊಂದ್ ಏನಂದ್ರೆ ಬಾಳ ಹಗುರ್ ಕೆಲ್ಸ ಇದು. ಎರಡು ಲೇಬರ್ ಇದ್ರೆ ಸಾಕು. ನುಗ್ಗಿಕಾಯಿ ನಿಮ್ಗೆ ಮೂರ್ ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ಮಟ ಒಂದ್ ಕಮ್ಮಿ ಅಂದ್ರೆ ಇಬ್ಳಾರ ಒಂದು ಎರಡ್ ಎರಡ್ ಎರಡೂವರೆ ಕ್ವಿಂಟಲ್ ಹರಿದ್ ಕೊಡ್ತಾರ. ಮಾಲ್ ಸರಿಯಾಗಿ ಕುಂತಂದ್ರ. ಅದು ಒಯ್ಯಕ ಹಗುರು, ಒಂದ್ ಮೋಟರ್ ಸೈಕಲ್ ಮ್ಯಾಗ ಒಯ್ದು ಬಿಡ್ತೇವೆ, ಯಾ ಗಾಡಿ ಬೇಡ ಏನ್ ಬೇಡ. ಮತ್ ಹೊಲನು ಕಸು ಆಕತಿ, ಲೇಬರ್ ಖರ್ಚು ಕಮ್ಮಿ. ಲೇಬರ್ ಎರಡು ಲೇಬರ್ ಇದ್ರೆ ಮುಂಜಾನೆಯಿಂದ ಸಂಜೆ ಮಟ್ಟ ಕೆಲಸ ಮಾಡ್ತಾರ. ಮಧ್ಯಾಹ್ನಕ್ಕೆ ಮೂರ್ ಗಂಟೆ ಮ್ಯಾಗ ಊಟ ಮಾಡಿಂದ ಕಾಯಿ ಹರಿದ್ ಕೊಡ್ತಾರ ನಮ್ಗೆ. ಉಳ್ಕಿ ಕಸ ಕಡ್ಡಿ ಯಾವ ಸಾಲ್ನಾಗ ಇದ್ದಿದ್ದು ಕಸ ಕಡ್ಡಿ ಎಲ್ಲ ಮಾಡ್ಕೊಂತ ಇರ್ತಾರ. ನಡಕ್ಕಿದ್ದಿದ್ದು ನಾವು ರೋಟೋವೇಟರ್ಲೆ ಹೊಡೆದ್ ತಕ್ಕಂತವಿ. ಸಾಲ್ನಾಗ ಇದ್ದಿದ್ದು ಆಳಿಗೆ ಕೂಲಿ ಆಳಿಗೆ ಹಚ್ಕೊಂಡು ಕಳೆ ತೆಗಿಸ್ತೇವಿ. ಅದ್ರ ಜೊತೆಗೆ ಮುಳುಗಾಯಿ ಐತಿ. ಈಗ ನಾವು ನೆಕ್ಸ್ಟ್ ಇದ್ರ ಜೊತೆಗೆ ಮುಂಗಾರಿ ಮಳೆ ಬಿದ್ದಾಗ ತೊಗರಿ ಹಾಕ್ಬೇಕಂತ ಹಾಕೀನಿ. ಹೈಬ್ರಿಡ್ ತೊಗರಿ, ಹೈಬ್ರಿಡ್ ತೊಗರಿ ಅದು ಇದ್ರ ಜೊತೆಗೆ ಹಾಗೆ ಹಚ್ಬೇಕಂತ ಮಾಡೇನಿ. ಈಗ ಮುಂದ್ ಬರೋದಿಂದಾಗ ನುಗ್ಗಿ ಇನ್ನೂ ಹೆಚ್ಚಿಗೆ ಆಕತಿ. ದಯವಿಟ್ಟು ಎಲ್ಲ ರೈತರು ಇಂಥದ್ದು ಒಂದ್ ಮಾಡಿದ್ರೆ ನಮ್ಮ ಹೊಲನು ಕಸು ಆಕತಿ. ಯಾಕಂದ್ರೆ ಇದಕ್ಕೆ D A P, potash, urea ಅಂತ ಗೊಬ್ಬರದ ಅವಶ್ಯಕತೆ ಬಿರಂಗ್ ಬೀಳಂಗಿಲ್ಲ. ಕೊಟ್ಟಿಗೆ ಗೊಬ್ಬರ ನಾವು ತಯಾರು ಮಾಡಿದ ಗೊಬ್ಬರ, ನಮ್ ತಿಪ್ಪಿದು ಏನ್ ಗೊಬ್ಬರ ಇರ್ತೈತಿ ಅದ ಗೊಬ್ಬರ ಒಂದೊಂದ್ ಬುಟ್ಟಿ ಒಂದೊಂದ್ ಗಿಡಕ್ಕೆ ಹಾಕ್ಯಂತ ಬಂದ್ಬಿಟ್ರ ನಮ್ ಗಿಡ ಸಾಕಷ್ಟು ಬೆಳಿತೈತಿ, ಹೊಲನು ಕಸು ಆಕತಿ. ನಮ್ ಭೂಮಿ ಏನೈತಿ ನಾವು ಬಂಜರ್ ಮಾಡಿಬಿಟ್ಟೇವಿ, ಈ ತಪ್ಪಲು ಬಿದ್ದರಿಂದ ನಮ್ ಭೂಮಿ ಕಸು ಆಕತಿ. ಹಂಗಾಗಿ ಆ ಉದ್ದೇಶಕ್ಕೆ ನಾನು ನಾಲ್ಕು ಎಕರೆ ನುಗ್ಗಿ ಹಚ್ಚೇನಿ. ನೆಕ್ಸ್ಟ್ ಏನ್ ಮಾಡ್ತೇನೆ, ಎರಡು ವರ್ಷಕ್ಕ ಈ ಹೊಲ ಬಿಟ್ಟು ಬೇರೆ ಹೊಲಕ್ಕೆ ಹಚ್ತೇನೆ. ಒಟ್ಟು ನುಗ್ಗಿ ಮಾತ್ರ ಬಿಡಂಗಿಲ್ಲ.
ಈಗ ಆ ಈ ನುಗ್ಗಿ ಹಚ್ಚೋ ರೈತರಿಗೆ ಹೆಂಗ ಹೆಂಗ ಉಳುಮೆ ಮಾಡ್ಕೋಬೇಕಂತೀರಿ ಇದು?
ಇದ್ರೆ
ಆಮೇಲೆ ಹಚ್ಚಿದ್ಮೇಲೆ ಎಷ್ಟು ತಿಂಗಳಿಗೆ ಬೆಳೆ ಬರ್ತೈತಿ?
ಇದು ಹಚ್ಚಿದ ಮ್ಯಾಗ ಎಂಟು ತಿಂಗಳಿಗೆ ಚಾಲು ರೀ ಇದು.
ಉಳುಮೆ ಹೆಂಗ್ ಮಾಡ್ಕೊಳ ಸರ್?
ಉಳುಮೆ ಹೆಂಗ್ ಮಾಡ್ಕೋಬೇಕಂದ್ರೆ ಫಸ್ಟ್ ಎಲ್ಲ ಹೊಲ ಸಾಗ್ ಮಾಡ್ಕೊಂಡ್ರೆ ರಂಟಿ ಹೊಡೆದು ರೋಟೋವೇಟರ್ ಹೊಡೆದು ಎಲ್ಲ ಹೊಲ ಲೆವೆಲ್ ಮಾಡ್ಕೊಂಡ್ರೆ ಇದು ಎಂಟರಿಂದ ಎಂಟು ಫುಟಿಗೆ ಒಂದೊಂದು ಸಾಲ್ ಬಿಡ್ಬೇಕ್ರಿ. ಎಂಟು ಫುಟಿಗೆ ಒಂದೊಂದು ಸಾಲ್ ಬಿಟ್ಟು ಸಾಲ್ನಾಗ ಐದೈದು ಫುಟ್ಗೆ ಒಂದೊಂದು ಬೀಜ ಹಾಕ್ಯಂತ ಹೋಗ್ಬೇಕು. ಅದ್ರಾಗ ನೀರ್ ಬಿಡ್ಬೇಕು. ನೀರ್ ಬಿಟ್ಟಿಂದ ಅದು ತಾನ ಚಿಗಿತಾವು, ತಾನ ಹುಟ್ಟತದ್ರಿ, ಬೀಜ ಹುಟ್ಟಕ್ ಚಾಲು ಆಕತಿ. ಈಗ ಎಂಟು ಫುಟ್ ಸಾಲ್ನಾಗ ಆ ಐದೈದು ಫುಟ್ಗೆ ಒಂದೊಂದು ಗಿಡ ಹಚ್ಬೇಕ್ರಿ. ಈ ನಡಕ್ ಏನೈತಲ್ರಿ, ನಾವು ಎತ್ತಿಲೆ ಕೆಲಸ ಮಾಡೋ ಅವಶ್ಯಕತೆನೇ ಇಲ್ಲ. ಪವರ್ ಟೇಲರ್ ಇರ್ತೈತಿ, ಟ್ರ್ಯಾಕ್ಟರ್ ಇರ್ತೈತಿ, ಬಡ್ಡಿ ಕುಂಟಿ ಇರ್ತಾವು, ಅದ್ರಲ್ಲೇ ನಾವು ಹೊಲ ಸಾಗ್ ಮಾಡ್ಕೋಬಹುದು. ನಡಕ್ಕಿದ್ದಿದ್ದು ಸಾಲು ಖರ್ಚು ಕಮ್ಮಿ. ಯಾಕಂದ್ರ ಹತ್ತು ಫುಟ್ ಸಾಲ್ರಿ, ಆಳು ಈ ಹತ್ತು ಫುಟ್ನ್ಯಾಗ ಕುಂದ್ ಕುಂದಿರ್ಬೇಕಲ್ರಿ. ಎರಡ ಆಳಿದ್ರೆ ಕಳೆ ತಕ್ಕಂತ ಬಂದ್ಬಿಡ್ತತಿ. ಆ ನಂತರ ಈಗ ಬ್ರಾಸ್ ಕಟ್ರ್ ಬಂದವು, ಪವರ್ ಟೇಲರ್ ಬಂದತಿ, ಎಲ್ಲ ಇದ್ರಲಿಂದ ರೈತರಿಗೆ ಬಹಳ ಅನುಕೂಲ ಐತಿ. ನುಗ್ಗಿ ಹೊಲ ಮಾಡೋದ್ರಿಂದ ಬಹಳ ಅನುಕೂಲ ಐತಿ.
ಇದು ಹಚ್ಚಿ ಎಷ್ಟು ದಿನಕ್ಕೆ ಬ ಫಲ ಸ್ಟಾರ್ಟ್ ಆಗುತ್ತೆ?
ಇದು ಎಂಟು ತಿಂಗಳಿಗೆ ರೀ, ಮೂರು ವರ್ಷ ಇರ್ತೈತೆ.
ಹಾಂ, ಮೂರು ವರ್ಷ ಬರ್ತೈತಿ.
ಹ್ಮ್
ಒಂದು ಗಿಡದಿಂತ್ರ ಎಷ್ಟು ದುಡಿಮೆ ಆಗ್ಬೋದು ಸರ್?
ಈಗ ಮೂರು ವರ್ಷಕ್ಕ ಇಲ್ರಿ, ಮೂರು ವರ್ಷಕ್ಕ ಅಂದಾಜು ಸರಿಯಾಗಿ ಬೆಳೀತಂದ್ರ ಮೂರು ವರ್ಷಕ್ಕ ಒಂದ್ ಗಿಡದಿಂದ ಒಂದ್ ನಾಲ್ಕು ಸಾವಿರ ರೂಪಾಯಿ ಉತ್ಪನ್ನ ಆಕತ್ರಿ.
ಎಷ್ಟು ಎಷ್ಟು ಕಾಯಿ ಬಿಡ್ತೈತಿ, ಎಷ್ಟು ದುಡಿಮೆ ಆಗ್ಬೋದು? ಹಾಂ, ಅಂತಾದ ನಾಲ್ಕು ಸಾವಿರ ಒಂದು ಎಕರೆಗೆ ಎಷ್ಟು ಕುಂದಿರ್ತದೆ?
ಹ್ಮ್ ಈಗ ನಾವು ಎಕರೆಗೆ ಅಲ್ರಿ, ಸಾರ ಸಗಟು ಮೂರು ನಾಲ್ಕು ಎಕರೆ ಹಚ್ಚೇವಲ್ರಿ, ಮೂರ್ ಸಾವಿರ ಗಿಡ ಕುಂದ್ರಸಿ. ಹಂಗ ಐಡಿಯಾದ ಪ್ರಕಾರ ಕುಂದ್ರಸಿದ್ರ ಇನ್ನು ಬಾಳ ಕುಂದಿರ್ತತ್ರಿ. ನಾವು ಹೊಸದಾಗಿ ಫಸ್ಟ್ ಟೈಮ್ ಮಾಡಿದ್ವಲ್ರಿ, ಸ್ವಲ್ಪ ದೂರ ದೂರ ಇಟ್ಕೊಂಡ್ ಇದು ಮಾಡ್ಕೊಂಡ್ವಿ.
ಒಂದು ಎಕರೆಗೆ ನಾಲ್ಕು ಸಾವಿರ, ಒಂದು ಗಿಡಕ್ಕೆ ನಾಲ್ಕು ಸಾವಿರ ರೂಪಾಯಿ ಲಾಭ ತೆಗಿಬೋದು, ಮೂರು ವರ್ಷಕ್ಕೆ ತೆಗಿಬೋದು.
ಮೂರ್ ವರ್ಷಕ್ಕೆ ಲಾಭ ತೆಗಿಬೋದು ಆರಾಮ್.
ಹಾಂ ಹಾಂ
ಮತ್ತೆ ಡ್ರಿಪ್ ಮಾಡಿಬಿಟ್ರೆ ಇನ್ನೂ ಲಾಭ ರೀ ಅದು.
ಹಾಂ.
ಡ್ರಿಪ್ ಮಾಡಿಬಿಟ್ರೆ ಯಾವ ಟೆನ್ಷನ್ ಇಲ್ಲ, ಸುಮ್ಕೆ ಬರೋದೈತಿ, ನೀವು ಮಾಲ್ ಹರಿಯೋದೈತಿ. ಆ ನಂತರ ವರ್ಷಕ್ಕೊಮ್ಮೆ ಗುಣಿ ಗೆಬರಿ ಅದಕ್ಕೆ ತಿಪ್ಪಿ ಗೊಬ್ಬರ ಹಾಕಿಬಿಟ್ರೆ ವರ್ಷಕ್ಕೊಮ್ಮೆ ಹಾಕ್ಲೇಬೇಕ್ರಿ ಅದು. ನಮ್ಮ ಹೊಲನೂ ಕಸು ಹಾಕತ್ರಿ. ಆಲ್ರೆಡಿ ಇದಕ್ಕೆ ತಪ್ಪಲ ಏನ್ ಬೀಳ್ತೈತಲ್ಲ, ಯಾಕಂದ್ರೆ ಇದು ಕೆಟ್ಟ ಮಸಾರಿ ಜಮೀನ್ ರೀ, ಇದು ಕಸು ಇದ್ದಿದ್ದಿಲ್ರಿ. ಈಗ ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಿನ ಫಲ ಬೀಳ್ತತ್ರಿ ಇದು. ಇವ ಈ ವರ್ಷ ಏನ್ ಬಿಟ್ಟತ್ತಲ್ರಿ, ಇದಕ್ಕಿಂತ ಹೈಯೆಸ್ಟ್ ಫಲ ಬೀಳ್ತತಿ. ಯಾಕಂದ್ರೆ ಇದು ಕಾಯಿ ತಕ್ಕಂದಿಂದ ನಾವು ಗಿಡ ಕಟಿಂಗ್ ಮಾಡ್ತೇವ್ರಿ. ಇವು ಏನ್ ಗಿಡ ಅದಾವಲ್ರಿ, ಇವು ಕಟಿಂಗ್ ಮಾಡ್ತೇವಿ, ಸವರ್ಸ್ತೇವಿ ಗಿಡ, ಮತ್ತೆ ಚಿಗಿತತಿ. ಚಿಗದಿಂದ ಮತ್ ಈ ಈ ವರ್ಷ ಏನ್ ಬಿಟ್ಟತಿ ಇದಕ್ಕಿಂತ ಮೂರ್ ಪಟ್ಟು ಹೆಚ್ಚಿಗೆ ಬಿಡ್ತತ್ರಿ ಗಿಡ.
ಈ ನೀವು ಯಾವುದು ಇದು ಹಾಕಿರಿ ಕಂಪ್ನಿದು? ಯಾವ ಯಾವ ತಳಿ ಇದು?
ಇದು ಹೈಬ್ರಿಡ್ ವೆರೈಟಿ ರೀ, ಇದು ಹೈಬ್ರಿಡ್ ವೆರೈಟಿ.
ಹಾಂ
ಇದು ಜವಾರಿ ಅಲ್ರಿ, ಜವಾರಿ ಇಷ್ಟು ಉತ್ಪನ್ನ ಬರಂಗಿಲ್ರಿ ಇದು.
ಹ್ಞೂ ಹ್ಞೂ
ಹ್ಮ್ ಇದು ಹೈಬ್ರಿಡ್ ವೆರೈಟಿ, ಜವಾರಿ ಇಷ್ಟು ಫಲನೂ ಬರಂಗಿಲ್ರಿ.
ನಿಮ್ಗೆ ಲಾಭ ಆಗೈತಿ ಈಗ?
ಈಗ ಲಾಭ ಆಗೈತಿ ಅಲ್ರಿ.
ಎಷ್ಟು ವರ್ಷ ಆಯ್ತು ಹಾಕಿ?
ಇದೇ ಇದೇ ವರ್ಷ ಈಗ ಎಂಟು ತಿಂಗಳಾತು. ಈಗ ಎಂಟು ತಿಂಗಳದಾಗ ಈಗ ಫಲ ಚಾಲು ಆಗೈತ್ರಿ.
ಎಂಟು ತಿಂಗಳದಾಗ ಎಷ್ಟು?
ಈಗ ಎಂಬತ್ತು ಕೆಜಿ ಕೊಟ್ಟನ್ರಿ ಈಗ ಒಂದ್ ವಾರದಾಗ, ಇಪ್ಪತ್ತೆರಡು ನೂರು ರೂಪಾಯಿ.
ಹಾಂ, ಏನು ರೇಟ್ನಾಗ ಕೊಡ್ತೀರಿ? ಹಾಂ ಹಾಂ, ಒಟ್ಟ ಲಾಭ ಆಗೈತಿ.
ಹ್ಮ್ ಈಗ ಇಪ್ಪತ್ತೆರಡು ನೂರು ರೂಪಾಯಿ ಅಂದ್ರೂ ಲಾಸ್ ಇಲ್ರಿ ಇದು. ಯಾಕಂದ್ರೆ ಹಸೆ ಮಾಲ್ ನೋಡ್ರಿ, ಇಪ್ಪತ್ತೆರಡು ನೂರು ರೂಪಾಯಿ ಅಂದ್ರೂ ಇದು ಲಾಸ್ ಇಲ್ಲ, ಗೊಂಜಾಳಕ್ಕಿಂತನೂ ಬೆಟರ್ ಇದು. ಹ್ಮ್ ಈಗ ಇಪ್ಪತ್ ಒಂದ್ ಕ್ವಿಂಟಲ್ ಇಪ್ಪತ್ತೆರಡು ನೂರು.
ಓಕೆ ಸರ್,
ಈಗ ಗೊಂಜಾಳಕ್ಕೆ ಎಷ್ಟು ಖರ್ಚು ಐತ್ರಿ? ಇದು ಒಂದ ಆಳ್ ತೆಗಿತೈತಿ. ಒಂದ್ ಕ್ವಿಂಟಲ್ ಎರಡ್ ಆಳ್ ಮಧ್ಯಾಹ್ನ ಮ್ಯಾಗ ತೆಗಿತಾವು. ಈಗ ಗೊಂಜಾಳಕ್ಕ ಎಷ್ಟು ಖರ್ಚು ಐತಿ ನೋಡ್ರಿ. ಮಿಷಿನ್ಗೆ ಹಾಕ್ಬೇಕು, ಮಿಷಿನ್ ಕರ್ಕೊಂಡ್ ಬರ್ಬೇಕು, ಗೊಂಜಾಳ ಚೀಲ ತುಂಬಬೇಕು, ಅರ್ಧ ನೆಲಕ್ ಹೋಕತಿ, ಅರ್ಧ ಅಲ್ಲಿ ಮಾರ್ಕೆಟ್ನಾಗ ತೂಕದಾಗ ಹೊಡ್ಕಂತಾರ, ಮತ್ತ್ ರೇಟ್ದಾಗ ಹೊಡ್ಕ ಹೊಡ್ಕಂತಾರ, ಮತ್ತ ಐದ್ ಕೆಜಿ ಶಾರ್ಟೇಜ್ ಕೊಡ್ಬೇಕು. ಅದ್ರ ಕಸ ಐತಿ, ಅದು ಐತಿ, ಇದು ಐತಿ ಅಂತೇಳಿ. ಅದಕ್ಕಿಂತ ಬೆಟರ್ ತಾಜಾ ರೊಕ್ಕ ಇದು, ಗೊಂಜಾಳಕ್ಕಿಂತ ತಾಜಾ ರೊಕ್ಕ. ಆ ನಂತರ ಗೊಂಜಾಳ ನೂರ್ ಚೀಲ ಗಂಟ್ಲೆ ಕೊಟ್ರೆ ರೊಕ್ಕ ಹಾಕೊಂಡು ಹೋಗ್ಬಿಡ್ತಾರ. ಸಾಕಷ್ಟು ರೈತರು ರೊಕ್ಕ ಹಾಕೊಂಡು ಹೋಗ್ಬಿಟ್ಟಾರ, ಇನ್ನು ಪತ್ತೆನೇ ಇಲ್ಲ. ಇದು ಇಲ್ಲಿ ಮಾಲ್ ತಗೊಂತಾರ, ಇಲ್ಲಿ ರೊಕ್ಕ ಕೊಡ್ತಾರ.
ಬೆಸ್ಟ್ ಇದೆ.
ಹಾ, ಬೆಸ್ಟ್ ಇದು.
Yes sir.